ರೊಕ್ಕ ರೊಕ್ಕ ಬೇಕು ನನಗೆ, ರೊಕ್ಕ. ಅವನವ್ನ ರೊಕ್ಕ ನೋಡೋಣ ಭಾಳ ಖುಷಿ ಆಯ್ತು ನನಗೆ, ಈಗ ಸುಖ ಸಿಕ್ಕಂಗೆ ಆಯ್ತು.
ಏ ಏನ್ ದರಿದ್ರ ನನ್ನ ಮಗ ಇದೀವ ಅಲ್ಲೇ, ಸಣ್ಣ ಹುಡುಗರು ಹೇಳನ ಚಾ ಹಾಲ್ ಬಿಸ್ಕಿಟ್ ಕೇಳಿದ್ರ ನೀ ರೊಕ್ಕ ರೊಕ್ಕ ಅತ್ತಿಲ್ಲ ಅಲ್ಲೇ ಮಂಗೆ ಆಡ್ಸಿ ಮಗನೇ.
ಇಲ್ಲ ಮಾಮ, ನಾ ಯಾವಾಗಲೂ ಹಂಗೆ ರೊಕ್ಕಿ ಕೈ ಹಿಡ್ಕೊಂಡೇ ಹೇಳ್ತೀನಿ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ ಅಣ್ಣ.
ಅಯ್ಯಪ್ಪೋ, ಈಗ ಮನ್ಯಾಗಿದ್ದವನಿಗೆ ಹತ್ತು ರೂಪಾಯಿ ಕೊಟ್ಟಿನಿ, ಈಗ ಇನ್ನೊಬ್ಬ ಬಂದ ನೋಡು ಬೇಡ. ತಗೋ ಕೊಡುವವನಿಗೆ ಹತ್ತು ರೂಪಾಯಿ.
ನೀನಾ?
ನಾನೇ ಅಣ್ಣ.
ಅಲಾ ನಿನ್ನ ಮೊನ್ನೆ ಸಿಕ್ಕ ಏನಿಲ್ಲ, ನಾ ಭಿಕ್ಷೆ ಬೇಡತನಿಲ್ಲ, ದುಡ್ಕೊಂತಿನ ಏನಾಗ್ಯದ ಅಲ್ಲೇ ಕಡದ ಊರಿಗೆ ಕೂಳ ಹಂಗದಿಯಾ?
ಅಣ್ಣ ನನಗೆ ದುಡಿಯಾಕ ಆಗುದಿಲ್ಲ ನಾ, ಅದಕ್ಕೆ ಭಿಕ್ಷೆ ಬೇಡ್ತೀನಿ ಊರೂರು ಅಡ್ಡಾಡಿ.
ಹೇಳಿದ್ರೆ ಮತ್ತೆ ವಾದ ಹಾಕ್ತೆ ಮಗನ ಒಯ್ದು ನಾ ಹತ್ರ ಹಾಕಂಗಿಲ್ಲ, ಹೋಗು ಭಿಕ್ಷೆ ಆಗಲ್ಲ ಹೋಗಿ ನೀನು.
ಅಣ್ಣ ದಾನ ಮಾಡಕ್ಕೆ ತೊಗೊಂಬಂದು ಮತ್ತೆ ತೊಗೊಂಡ್ ಒಳಗೆ ಹೋಯ್ತಲ್ಲ ಅಣ್ಣ, ಹಾಕು ಅಣ್ಣ.
ಹಾ ಮಗ ಭಾರಿ ಚಾಲಕದ್ಯಾ ನೀ. ಹ್ಮ್ ಸರಿ.
ಅಣ್ಣ ನೋಟ್ ಹರ್ದದ್ ಬ್ಯಾರೇದ್ ಹಾಕು ಅಣ್ಣ.
ಆ ಮಗನ ಬೇಡುದೇ ಭಿಕ್ಷೆ, ಮತ್ತೆ ಮ್ಯಾಗ ಹರ್ದಿದ್ ನೋಟ ಒಳ್ಳೆ ನೋಟ ಚಲೋಟ್ ಬೇಕಾ ನಿನಗ? ಹ್ಮ್ ಅಲಾ ಮಗನೇ, ಚೀಲ ಇಟ್ಟು ಹಾಕಿದ್ರು ಭಿಕ್ಷೆ ಬೇಡ್ತೆ?
ಏ ಬಿಡು ಅಮ್ರ ಬಿಡು, ನಾ ಕಷ್ಟಪಟ್ಟು ಬಿಡು.
ಏ
ನಾನು ಆನಂದನ ಯಾಕೆ ಭಿಕ್ಷುಕನ ಹಿಂದ್ ಬೆನ್ನತ್ತೇನ?
ನಡಿಲಿ ಹೋಗಿ ನಡಿಲಿ. ಯಾಕೆ ಹಿಂಗೆ ಕೊಡು ಅಂತೀವ?
ಆ ಹಡ್ಸಿ ಮಗ ಅದಲ್ಲ, ಆ ಭಿಕ್ಷೆ ಬಿಡವ, ಅವ್ನ್ ಚೀಲದಾಗ ಮೂರ್ ಲಕ್ಷ ರೂಪಾಯಿ ಅದಾವು ಅಂದ್ರು ಭಿಕ್ಷೆ ಬಿಡಕತ್ತಾನ. ಹಿಡ್ನಾಡ್ರಿ ಅವನ. ಓಡೋಕೆ ಮಗನೇ ಒಯ್ದ ಬಿಡು ರೊಕ್ಕ ಬಿಡು.
ಏ ಬಿಡು ಅಮ್ರ ಬಿಡು ಬಿಡು ಅಣ್ಣ ಬಿಡು ಅಣ್ಣ. ನಾ ಕಷ್ಟಪಟ್ಟು ಭಿಕ್ಷೆ ಬೇಡೀನ್ ಬಿಡು ಅಣ್ಣ, ಭಾಳ ಕಷ್ಟಪಟ್ಟಿನ್ ಬಿಡು ಅಣ್ಣ.
ಚಲೋ ಆಯ್ತಪ್ಪ, ಖರ್ಚಿಗೆ ರೊಕ್ಕ ಇರಲಿಲ್ಲ, ಮೂರು ಮಂದಿ ಹಂಚ್ಕೊಂಡ್ಬಿಡಮ.
ಏನ ರೊಕ್ಕನ ಸಿಕ್ಕಿಲ್ಲ ಹಂಚ್ಕೋತಾನ ಮಗ. ಏ ಕೊಡ್ಲೆ,
ಏ ಬಿಡು ಅಣ್ಣ ಬಿಡು ಅಣ್ಣ ಬಿಡು ಏ ಬಿಡು ಅಣ್ಣ.
ಏ ಬಿಡು ಅಲೇ, ಬಿಡು ಅಲೇ ಬಿಡು.
ಅಣ್ಣ ಅಣ್ಣ ಒಂದು ಐದು ನಿಮಿಷ ಬಿಡು, ನಾ ಹೇಳ್ತೀನಿ ಬಿಡು ಅಣ್ಣ. ನಾ ಎಷ್ಟು ಕಷ್ಟಪಟ್ಟು ಭಿಕ್ಷೆ ಬೇಡೀನಿ, ನನಗೆ ಏನಾರ ಕೊಡ್ರಿ ಕೊಟ್ಟು ಬಿಡ್ತೀನಿ
ನಿನಗೆ ಏನ್ ಕೊಡುನು, ಏನ್ ಕೊಡು ನಿನಗ?
ಅಣ್ಣ. ನನಗೆ ಹತ್ತು ಸಾವಿರ ರೂಪಾಯಿ ಕೊಡ್ರಿ.
ಹತ್ತು ಸಾವಿರ ಇಷ್ಟೇ ಕೊಡ, ಮನೆ ತಕೊಡ್ತೀನಿ ಕೊಡು.
ಏ ಅಣ್ಣ ಅಣ್ಣ ಇದ್ರಾನು ಬೇಡ, ಇದು ನಾ ಭಾಳ ಮೈನತಿಂದ ಭಿಕ್ಷೆ ಬೇಡೀನಿ, ನೀನು ಬೇರೆ ತಂದು ಕೊಡು ನಂಗೆ.
ಯಾರೇ ಹೊರಗಿನ ತಂದು ಕೊಡ್ಬೇಕಾ?
ಹಾಂ
ಹತ್ತು ಸಾವಿರ ಹಾ ನೆಲ ಬಿಟ್ಟು ಸ್ವಲ್ಪ ಅಳಗಾಬೇಡ, ನಾ ಹಿಂಗೆ ಹೋಗಿ ಹಂಗೆ ಬರ್ತೀನಿ, ಹಿಡ್ಕೊಂಡಿನ್ರಿ ಅವ್ನು.
ಅವ್ವ
ಹಾಂ ಹಿಡಿ ಹತ್ತು ಸಾವಿರ ರೂಪಾಯಿ. ಹಾಂ
ಹತ್ತು ಸಾವಿರ ರೂಪಾಯಿ. ಏ ಎಲ್ಲಿ ಹೋದ್ರು ಅರ್ಸಿ ಮಗ ಅವ?
ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ.
ಯಾವ ಮಂಗ್ಯಾಡ್ಸಿ ಮಾಮ.
ಏ ಮಂಗ್ಯ ಆಡ್ಸಿ ಮಗನೇ, ಹತ್ತು ಸಾವಿರ ತಗೊಂಡ್ ಹೋಗಿದ್ದಿಲ್ಲ, ಏನ್ ಮಾಡಿದಿ? ಎಲ್ಲಿ ಹಾಕ್ದಿ? ಏನ್ ಮಾಡಿದಿ?
ಏ ಮಾವ, ಬರೇ ಬೈದೆ ಮಾಡ್ತೇನೆ ನೀನು. ನಾ ಅದಿಲ್ಲ ಹತ್ತು ಸಾವಿರ ಒಯ್ದು ಮೂರು ಲಕ್ಷ ರೂಪಾಯಿ ಗಾಳಿ ಮಾಡ್ಕೊಂಡ್ ಬಂದಿ ನಾನು.
ಹೌದಾ? ಏ ಭಾರಿ ಓ, ತೋರ್ಸು. ಏ ಹೌದಾ? A B C D Manoranjan Bank of India. ಏ ನಕಲಿ ನೋಟ್ ಅದ ಅಲ್ಲೇ ಹೊಡ್ಸಿ ಮಗನೇ. ಆ ಎಲ್ಲಿ ತಗೊಂಡಿವ್?
ಅಭಿಕಾರಿ ನನ್ನ ಮಗ ಒಯ್ದು ಕೇಸ್ ನನಗೆ ಶಿಸ್ತ ಬಡ್ದು ಹೋದ್ನಪ್ಪ. ನಕಲಿ ನೋಟ್ ಕೊಟ್ಟು ಕೇಸ್ ಹತ್ತು ಸಾವಿರ ಯಾಕೆ ಮಾಡ್ತೀಗ ಮಾಮ?
ರೊಕ್ಕ ತಗೊಂಡು ಓಡೋಗಿ ಈಗ ಬರ್ತಾನ ನೋಡು.
ಏ ಎಲ್ಲಿ ರೊಕ್ಕ ತಂದ್ವಿ? ಒಲೆ ಭಿಕ್ಷುಕ ಅದನ್ಲ, ನಕಲಿ ನೋಟ್ ಕೊಟ್ಟಿಗೆ ನಮ್ ಹುಚ್ಚು ಮನೆ ನಡಿಸಿ ಮಗ ಇದು. ಏ ಕಬ್ರಲೆ ಅದೆಲ್ಲ ಹೊಕ್ಕೋತೋಲ್ ಬಿಡು. ಈ ಸಾದ್ ನಾನು ಸಂಜೆ ಒಳಗೆ ನಾವು ಹತ್ತು ಸಾವಿರ ರೂಪಾಯಿ ರಿಕವರಿ ಮಾಡ್ಬೇಕು, ಹೆಂಗಾರ ಮಾಡಿ. ಸಾಥ್ ಕೊಡ್ತೀರ ಅಟ್ಟೆ ಹೇಳು.
ನಿನಗ್ ಸಾಥ್ ಕೊಟ್ರೆ ನಮ್ಗೇನ್ ಕೊಡ್ತಿ?
ಸಂಜೆಗೆ ನಿಮಗೆ
ನನಗೋಕೆ ನನಗೋಕೆ.
ಏನ್ ಮಾಡೋಣ ಅಂದ್ರ, ಅಲ್ಲಿ ಅಂಗಡಿ ಐತಿಲ್ಲ, ಐದ್ನೂರು ರೂಪಾಯಿ ನೋಟ್ ಕೊಟ್ಟು ಚೇಂಜ್ ಕೇಳೋಣ ಬಾ. ಕೊಡ್ತಾನ ನೋಡೋಣ ಬಾ. ಅಣ್ಣ, ಐದ್ನೂರು ರೂಪಾಯಿ ಚೇಂಜ್ ಕೊಡು.
ಅಲ್ರಲ್ಲೇ, ನಂಗೆ ದೊಡ್ಡ ಶ್ರೀಮಂತರ ಮಾಡ್ರಿ ಅಣ್ಣ. ಅಂಗಡಿ ಏನಾರ ತೋರಿ, ಚೇಂಜ್ ಕೊಡ್ತೀನಿ. ಏನು ತೊಳಗೆ ಹೆಂಗ್ ಕೊಡ್ಲಿ ನಿಮ್ ಚೇಂಜ್?
ಮತ್ತೆ ಹೇಳ್ಬೇಕಿಲ್ಲ ಮರ ಐದು ನಿನ್ನ ಐದು ಅಷ್ಟೇ ಚಿಂತೆ ಮಾಡ್ತಿ. ನಂದು ಹೆಂಗ ನೂರು ರೂಪಾಯಿ ಉದ್ರಿ ಐತಿಲ್ಲ, ಅದು ಮುರ್ಕೊಂಡು ನಾಲ್ಕು ರೂಪಾಯಿ ಚೇಂಜ್ ಕೊಡು ಸಾಕಷ್ಟೇ. Thanks ಅಣ್ಣ. ಅಲ್ಲ ಆಶೆ ಬರಾಕತ್ತದ. ಈ ನೋಟ್ ಕೊಟ್ಟು ಕೇಸಿ ನಡಸ್ಲ. ಅಣ್ಣ ಅಣ್ಣ ಅಣ್ಣ, ಚೇಂಜ್ ಇದ್ರೆ ಕೊಡೋಣ.
ಹಂಗೆ ಆಡ್ಸಿ ಮನೆ ನಾನು ಸಣ್ಣ ಹುಡುಗರು ಮಾಡಿ ಅನು ನೋಡ್ಕೊಟ್ಟು ನಾಟಕ ಮಾಡತ್ತೀರಿ ಅನಿಲಿ. ಆದ್ರ ಎಲ್ಲಾರ ಕಂಡ್ರೆ ನೋಡಿ ನೀವು ಮಕ್ಕಳು.
ಹಿಂಗಾದ್ರ ಬಗೆಹರಂಗಿಲ್ಲಪ್ಪ. ಸಂಜೆ ಒಳಗೆ ಹತ್ತು ಸಾವಿರ ರೂಪಾಯಿ ಬಾಳೆ ಮಾಡ್ಲೇಬೇಕು, ಏನ್ ಬೇಕಾದಾದ್ರೂ.
ಏನ್ ಮಾಡೋಣ, ನಮ್ ಕಡೆ ಒಂದ್ ರೊಕ್ಕದ ಗಿಡ ಇಲ್ಲ. ರೊಕ್ಕದ ಗಿಡ ಇತ್ತಂದ್ರ ನಾವು ಸಾವುಕಾರ ಆಗ್ಬಿಡ್ತಿದ್ದೇವ ಅಣ್ಣ.
ಏನಂದ್ ಏನಂದಿ?
ಅಣ್ಣ, ನಮ್ ಕಡೆ ಒಂದು ರೊಕ್ಕದ ಗಿಡ ಇತ್ತಂದ್ರ ನಾವು ಸಾವುಕಾರ ಹಾಕಿದೇವಿಲ್ಲ.
ಐಡಿಯಾ. ಬರ್ರಿ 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 ಬರ್ರಿ. ಎರಡ್ನೂರು ಕೊಟ್ರೆ ಐದ್ನೂರು, ಐದ್ನೂರು ಕೊಟ್ರೆ ಸಾವಿರ, ಸಾವಿರ ಕೊಟ್ರೆ ಎರಡ್ನೂರು. ಬರ್ರಿ ಬರ್ರಿ ಇಂತ ಆಫರ್ ಬರ್ರಿ ಬರ್ರಿ ಬರ್ರಿ.
ಪಟ್ಟಣ ಬರ್ರಿ.
ರೊಕ್ಕದ ಗಿಡ ಐತೆ ಕರೆ ಕರೆ?
ಏ ಕಣ್ಣಾಗ ಏನ್ ಇಟ್ಕೊಂಡ್ ಎರಡು ಕೇಸಿ ಕರೆ ಕರೆ ಗಿಡ ಐತಿ ಇದು. ಕಣ್ಣಾಗ ಇಟ್ಕೊಂಡು ತಗದ್ ನೋಡು. ರೊಕ್ಕದ ಗಿಡ ರೊಕ್ಕದ ಗಿಡ ಐತಿ, ಆಫರ್ ಐತಿ ಅಂತ ತಗೋತೇನೆ. ಎರಡ್ನೂರು ಕೊಟ್ರೆ ಐದ್ನೂರು, ಐದ್ನೂರು ಸಾವಿರ ಕೊಟ್ರೆ ಎರಡ್ ಸಾವಿರ. ಪಟ್ನ ಆಫರ್ ಮೀರ್ತ ಪಟ್ನ ತಗೋ, ಪಟ್ನ ತಗೋ.
ತೊಂದರೆ ಪಟ್ಟಣ.
ಅಣ್ಣ, ಈ ಎರಡ್ನೂರು ನೋಟ್ ತಗೋಣ, ಐದ್ನೂರು ನೋಟ್ ಕೊಡೋಣ.
ಹಾ, ಬರ್ರಿ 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 ಬರ್ರಿ. ಸಂಜೆ ಕೈ ಇಲ್ಲ. ಬರ್ರಿ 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 ಪಟ್ನ ಬರ್ರಿ.
ಅಣ್ಣ, ನಂಗೆ ಐದ್ನೂರು ಸಾವಿರ ಕೊಡಣ.
ಐದ್ನೂರ್ ತಗೊಂಡ್ ಸಾವಿರ ಸಾವಿರ ನೋಟಿಲ್ಲ, ಎರಡ್ ಸಾವಿರ ಒಂದ್ ಸಾವಿರ ಮಜಾ ಬನ್ನಿ. ತಕೊಡ ಸಣ್ಣ ತಕೊಡ.
ಚೈನಿ ಕೊಡು ಕೊಡು, ಮೊದ್ಲೇ ತುಟ್ಟಿದಪ್ಪ ಯಾರಿ ಹೋಗ ಪಟ ಪಟ ಕರ್ಕೊಂಬ ಹಂಗೆ.
ಯಾ ಮಂದಿ ಕಳಿಸ್ ಏನತ್ತೀನಿ.
ಹಾ ನಾವ್ ನೋಡಿ.
ಹಾ ತಗೋ, ಎಂಜಾಯ್ ಮಾಡಿ ಎಂಜಾಯ್ ಮಾಡಿ. ಅವ್ನ ಅಲ್ಲೇ ಆಡ್ಸೋ. ಬರ್ರಿ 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 ಪಟ್ನ ಬರ್ರಿ.
ಬರ್ರಿ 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 ಬರ್ರಿ.
ಕರೆ ಕರೆ ಗಿಡ ಏನಿದು? ಕರೆ ಕರೆ ಗಿಡ ಐತಿ ಇದು.
ಹಾ ಮತ್ತೆ
ಇದು ಕರೆ ಕರೆ ಗಿಡ ಇದು.
ಕರೆ ಕರೆ ರೊಕ್ಕದ ಗಿಡನೇ ಐತಿ ಇದು.
ನಾ ಇದನ್ನ ಹೆಂಗೆ ನಂಬಬೇಕು?
ಹೆಂಗ್ ನಂಬಕ ನೋಡಿ ಹರ್ಕೊಡ್ತೀನಿ ನೋಟ.
ಹಾಂ, ಒಂದು ನೋಟಾರ ಕೊಡು ನೋಡಮ್ಮ.
ಹಾ ಆಗ ಬೇಕ ನೋಡ.
ಏ ಕರೆ ಕರೆ ನೋಟ ಅದಲ್ಲ ಇದು.
ಅಪ್ಪ ಕರೆ ಕರೆ ನೋಟ ಅಲ್ಲ, ಕರೆ ಕರೆ ಗಿಡದ ಐತಿ ಇದು. ಅವಶ್ಯಕ ಭಾಳ ಮೆಹನತ್ ಮಾಡಿ ನಾವು ಗಿಡ ಇದನ್ನ ರೊಕ್ಕದ ನೋಟ.
ಇದು ಒಟ್ಟು ಕೊಟ್ಟು ಶೇಟಕ್ಕೆ ಬಿಡು, ನಾ ತೊಗೊಂಡ್ಬಿಡ್ತೀನಿ.
ಹದಿನೈದು ಸಾರಿ ಹದಿನೈದು ಸಾವಿರ ಹಾ ಪೂರ್ತಿ ಗಿಡ ಹದಿನೈದು ಸಾರಿ.
ಅದು ಸರ್ ಇಲ್ಲ
ಹಾ
ಅದ ನೋಡಿ ಇದು.
ತಗೋರಿ, ನಿಮ್ದೇ ಗಿಡ ರೀ ಇವತ್ತು, ನಿಮ್ದೇ ಗಿಡ ನಿಮ್ದೇ ಗಿಡ ರೀ
ಏಯ್ ಗಿಡಕ್ಕೆ ನೋಟ ಏನ್ ಮಾಡತ್ತಿ?
ಏ ಗಿಡಕ್ಕೆ ಯಾರು ನೋಟ ಹಚ್ಚಾರ ಮರ? ರೊಕ್ಕದ ಗಿಡ ಐತಿದು.
ಏ ಹುಚ್ಚಡಿಸಿ ಮಗನೇ, ಕಣ್ಣರ ಕಾಣ್ತಾವಿಲ್ಲೋ, ನಕಲಿ ನೋಟ್ ಅದಾವು.
ಹೌದಲ್ಲೋ ನೀನ? ನಾನು ಡ್ಯಾಂಗ್ ಹೋದ್ರಲ್ಲೋ.
ಎಟ್ಟು ಬಿಡೋದಾದ್ರು ಇನ್ನೊಂದ್ ಸ್ವಲ್ಪ ಇಲ್ಲೇ ನಿಂತೆ ನಿನ್ನೂ ಎತ್ತಿ ಬಿಡ್ತಾರ.
ಹದಿನೈದು.
ನಡಿ ನಡಿ.
ದೋಸ್ತ.
ಕುಡುಕರ ಕಷ್ಟಗಳು ನೂರ ಹನ್ನೊಂದು ತಗಲಿ.